ಸಿನಿಮಾ ರಂಗ ಕೆಲವರಿಗೆ ಬದುಕು ಕೊಟ್ಟಿದೆ, ಅದೇ ಮತ್ತೆ ಕೆಲವರಿಗೆ ನರಕ ತೋರಿಸಿದೆ. ಹಾಗಂತ ಕೇವಲ ಬಣ್ಣ ಹಚ್ಚಿ ಬದುಕು ಕಂಡುಕೊಳ್ಳಬೇಕು ಅನ್ನುವವರಿಗೆ ಮಾತ್ರ ಇಂತಹ ಅನುಭವ ಆಗಿಲ್ಲ. ಚಿತ್ರರಂಗಕ್ಕೆ ಸಂಬಂಧಿಸಿದ ಎಲ್ಲಾ ಕ್ಷೇತ್ರಗಳಲ್ಲೂ ಕೆಲವರಿಗೆ ಅನುಕೂಲವಾಗಿದೆ, ಅದೇ ಮತ್ತೆ ಕೆಲವರಿಗೆ ನೋವಾಗಿದೆ. ಇಂತಹದ್ದೇ ಒಂದು ಘಟನೆಯನ್ನು ಗಾಯಕ ಶಂಕರ್ ಶಾನುಭಾಗ್ ಕೂಡ ಹಂಚಿಕೊಂಡಿದ್ದಾರೆ. ಆರಂಭದ ದಿನಗಳಲ್ಲಿ ಶಂಕರ್ ಶಾನುಭಾಗ್ ಟ್ರ್ಯಾಕ್ ಸಿಂಗರ್ ಆಗಿ ಗುರುತಿಸಿಕೊಂಡಿದ್ದರು. ಒಂದ್ ಕಡೆ ಸಿನಿಮಾ ರಂಗದಲ್ಲಿ ಗಾಯಕನಾಗಿ ಗುರುತಿಸಿಕೊಳ್ಳಬೇಕಿತ್ತು, ಇನ್ನೊಂದು ಕಡೆ ಸಂಸಾರದ ಜವಾಬ್ದಾರಿ ಇವರ ಮೇಲೆ ಇತ್ತು. ಹೀಗಾಗಿ ಹಣದ ಅವಶ್ಯಕತೆ ಇತ್ತು. ಆದರೆ ಕನ್ನಡ ಚಿತ್ರರಂಗದಲ್ಲಿ ಕೆಲವರು ಸಂಗೀತ ನಿರ್ದೇಶಕರು ತಮ್ಮ ಕೆಲಸಕ್ಕೆ ಹಣವನ್ನೇ ಕೊಟ್ಟಿಲ್ಲ ಎಂದು ಆರೋಪ ಮಾಡಿದ್ದಾರೆ. ಖ್ಯಾತ ಹಿಂದೂಸ್ತಾನಿ ಗಾಯಕ ಶಂಕರ್ ಶಾನುಭಾಗ್ ದೇಶ ವಿದೇಶಗಳಲ್ಲಿ ಸಂಗೀತ ಕಾರ್ಯಕ್ರಮಗಳನ್ನು ಕೊಟ್ಟು ಜನಪ್ರಿಯರಾಗಿದ್ದಾರೆ. ಆದರೆ ಆರಂಭದ ದಿನಗಳಲ್ಲಿ ಸಿನಿಮಾದ ಸಂಗೀತ ನಿರ್ದೇಶಕರೊಂದಿಗೂ ಕೆಲಸ ಮಾಡಿದ್ದರು. ಆ ವೇಳೆ ತಮಗೆ ಮೋಸ ಆಗಿದೆ ಎಂದು ಹಿರಿಯ ಪತ್ರಕರ್ತ ಬಿ ಗಣಪತಿ ಯೂಟ್ಯೂಬ್ ಚಾನೆಲ್ನಲ್ಲಿ ಹೇಳಿಕೊಂಡಿದ್ದಾರೆ. ಇದೇ ವೇಳೆ ಖ್ಯಾತ ಸಂಗೀತ ನಿರ್ದೇಶಕ ನಾದಬ್ರಹ್ಮ ಹಂಸಲೇಖ ವಿರುದ್ಧವೂ ಗಂಭೀರ ಆರೋಪ ಮಾಡಿದ್ದಾರೆ. ನಾದಬ್ರಹ್ಮ ಹಂಸಲೇಖ ಸಂಗೀತ ನಿರ್ದೇಶಿಸಿದ ಕೆಲವು ಸಿನಿಮಾಗಳಿಗೆ ಶಂಕರ್ ಶಾನುಭಾಗ್ ಕೆಲಸ ಮಾಡಿದ್ದರು. ಈ ವೇಳೆ ಹಂಸಲೇಖ ಬಳಿ ಮಾಡಿದ ಕೆಲಸಕ್ಕೆ ಹಣ ಕೇಳುವುದಕ್ಕೆ ಹೋದಾಗ ಅವರು ಕೊಡಲಿಲ್ಲ ಎಂದು ಗಂಭೀರ ಆರೋಪ ಮಾಡಿದ್ದಾರೆ. ಇದೇ ವೇಳೆ ನಾದಬ್ರಹ್ಮ ಸಿನಿಮಾಗಳಿಗೆ ಕೋರಸ್ ಎಲ್ಲ ಹಾಡಿದ್ದೇನೆ, ಕಷ್ಟವಿದ್ದ ದಿನಗಲ್ಲೂ ಹಣವನ್ನು ಕೊಟ್ಟಿಲ್ಲ ಎಂದು ಆರೋಪಿಸಿದ್ದಾರೆ. ನಮ್ಮ ಮಹಾನ್ ನಾದಬ್ರಹ್ಮ ಹಂಸಲೇಖ ಅವರಿಗೆ ನಾನು 8 ರಿಂದ 10 ಹಾಡನ್ನು ಹಾಡಿದ್ದೇನೆ, ಪೇಮೆಂಟ್ ಬರಲಿಲ್ಲ. ಆಗ ನಾನು ಅವರ ಹತ್ತಿರ ಶಂಕರಮಠ ಸಮೀಪದಲ್ಲಿಯೇ ಇದ್ದೆ. ಒಂದು 4-5 ಬಾರಿ ಹೋಗಿ ನಿಂತೆ. ನನಗೆ ತುಂಬಾ ತೊಂದರೆ. ಆಗ 3 ಜನ ತಂಗಿಯಂದಿರನ್ನು ಮದುವೆ ಮಾಡಬೇಕು. ಅವರ ಸಿನಿಮಾದ ಕೋರಸ್ ಎಲ್ಲಾ ಹಾಡಿದ್ದೇನೆ. ಸರ್ ಪೇಮೆಂಟ್ ಅಂತ ಕೇಳಿದಾಗ ಕೊಟ್ಟರೆ ಆಯ್ತು ಬಿಡೋ ಅನ್ನೋರು. 5ನೇ ಸಾರಿ ಹೋದಾಗ ಅವರ ಮೂಡು ಸರಿಯಿರಲಿಲ್ಲ ಅಂತ ಕಾಣುತ್ತೆ. ಎಷ್ಟು ಕೋಟಿ ಕೊಡಬೇಕೋ ನಿನಗೆ ಅಂತ ಕೇಳಿಬಿಡೋದಾ? ಸರಿ ಸರ್ ನಮಸ್ಕಾರ ಅಂತ ಅವತ್ತಿಂದ ನಾನು ಅವರ ಬಳಿ ಹೋಗಿಲ್ಲ ಎಂದು ಬಿ ಗಣಪತಿ ಯೂಟ್ಯೂಬ್ ಚಾನೆಲ್ನಲ್ಲಿ ಗಾಯಕ ಶಂಕರ್ ಶಾನುಭಾಗ್ ಹೇಳಿಕೊಂಡಿದ್ದಾರೆ. ಇದೇ ಸಂದರ್ಶನದಲ್ಲಿ ನಾದಬ್ರಹ್ಮ ಅನ್ನೋ ಪದಕ್ಕೆ ಅರ್ಥವೇ ಇಲ್ಲ, ನಾದಬ್ರಹ್ಮ ವಿಠ್ಠಲ ಒಬ್ಬನೇ ಎಂದು ಹೇಳಿಕೊಂಡಿದ್ದಾರೆ. ಹಾಗೆ ಮತ್ತೊಬ್ಬ ಸಂಗೀತ ನಿರ್ದೇಶಕ ಮನೋರಂಜನ್ ಪ್ರಭಾಕರ್ ಅವರ ಬಗ್ಗೆನೂ ಗಂಭೀರ ಆರೋಪ ಮಾಡಿದ್ದಾರೆ. ಅವಕಾಶಕ್ಕಾಗಿ ಅವರ ಕಾಲು ಹಿಡಿದು ಜಾಡಿಸಿ ಒದ್ದರು ನನಗೆ ಎಂದು ಇದೇ ಸಂದರ್ಶನದಲ್ಲಿ ಹೇಳಿದ್ದಾರೆ. ಹಾಗೆ ಮತ್ತೊಬ್ಬ ಸಂಗೀತ ನಿರ್ದೇಶಕ ಮೈಸೂರು ಮೋಹನ್ ಅವರ ಕೂಡ ಮೋಸ ಮಾಡಿದ್ದಾರೆ ಎಂದು ಆರೋಪಿಸಿದ್ದಾರೆ. ನಂಜುಂಡ ಸಿನಿಮಾಗಾಗಿ ಇವರೊಂದಿಗೆ ಒಂದು ತಿಂಗಳು ಕೆಲಸ ಮಾಡಿದ್ದಾಗಿ ಹೇಳಿಕೊಂಡಿದ್ದಾರೆ. 6 ಸಾಂಗ್ಗಳಿಗೆ ಟ್ರ್ಯಾಕ್ ಮತ್ತು ಕೋರಸ್ ಹಾಡಿದ್ದರೂ ಇದುವರೆಗೂ ₹1 ಪೇಮೆಂಟ್ ಕೂಡ ಬಂದಿಲ್ಲ ಎಂದಿದ್ದಾರೆ.
ಖ್ಯಾತ ಗಾಯಕ ಶಂಕರ್ ಶಾನುಭಾಗ್ ನೀಡಿದ ಈ ಸಂದರ್ಶನ ಸಂಚಲನ ಸೃಷ್ಟಿಸುತ್ತಿದೆ. ಈ ಗಂಭೀರ ಆರೋಪಗಳಿಗೆ ನಾದಬ್ರಹ್ಮ ಹಂಸಲೇಖ ಯಾವ ರೀತಿ ಪ್ರತಿಕ್ರಿಯೆ ನೀಡುತ್ತಾರೆ ಅನ್ನೋದು ಎದುರು ನೋಡಬೇಕಿದೆ. ಸದ್ಯ ಈ ಯೂಟ್ಯೂಬ್ ಸಂದರ್ಶನ ಸೋಷಿಯಲ್ ಮೀಡಿಯಾದಲ್ಲಂತೂ ಸದ್ದು ಮಾಡುತ್ತಿದೆ. ಸಿನಿಮಾ ರಂಗ ತಮ್ಮ ಸುಮಧುರ ಕಂಠದಿಂದಲೇ ಕೋಟ್ಯಾಂತರ ಅಭಿಮಾನಿಗಳನ್ನು ಹಿಡಿದಿಟ್ಟುಕೊಂಡಿರುವ ಗಾಯಕಿ ಸುನಿಧಿ ಚೌಹಾಣ್ ಬಾಲಿವುಡ್ ಸೇರಿದಂತೆ ಎಲ್ಲ ಭಾಷೆಯ ಹಾಡಿಗೆ ಧ್ವನಿ ನೀಡಿ ಸೈ ಎನ್ನಿಸಿಕೊಂಡಿದ್ದಾರೆ. ಬಾಲಿವುಡ್ನ ಅತ್ಯಂತ ಪ್ರಸಿದ್ಧ ಗಾಯಕರಲ್ಲಿ ಒಬ್ಬರಾಗಿರುವ ಸುನಿಧಿ ಚೌಹಾಣ್ ಲಕ್ಷದಲ್ಲಿ ಸಂಭಾವನೆ ಪಡೆಯುತ್ತಾರೆ ಅಂತ ನಾವೆಲ್ಲ ಅಂದುಕೊಂಡಿದ್ದೇವೆ. ಆದ್ರೆ ವಾಸ್ತವವೇ ಬೇರೆ ಇದೆ. ಸುನಿಧಿ ಸಂದರ್ಶನವೊಂದರಲ್ಲಿ ಆಘಾತಕಾರಿ ವಿಷಯವನ್ನು ಹೇಳಿದ್ದಾರೆ. ಅವರ ಕೆಲ ಹಿಟ್ ಹಾಡುಗಳಿಗೆ ಈಗಲೂ ಸಂಭಾವನೆ ಪಡೆದಿಲ್ಲ. ರಾಜ್ ಶಾಮಾನಿ ಅವರ ಪಾಡ್ಕ್ಯಾಸ್ಟ್ನಲ್ಲಿ ಕಾಣಿಸಿಕೊಂಡಿದ್ದ 40 ವರ್ಷದ ಸುನಿಧಿ ಚೌಹಾಣ್ ಸುನಿಧಿ ಚೌಹಾಣ್ ಈ ವಿಷಯವನ್ನು ಹೇಳಿದ್ದಾರೆ. ಹಾಡುಗಾರರಿಗೆ ನಿರ್ಮಾಪಕ ಪ್ರೊಡ್ಯೂಸರ್ ರು ಸಂಭಾವನೆ ನೀಡುವುದಿಲ್ಲವೇ ಎಂದು ಕೇಳಿದಾಗ ಸುನಿಧಿ ಎಲ್ಲರೂ ಸಂಭಾವನೆ ಸ್ಯಾಲರಿ ನೀಡುವುದಿಲ್ಲ ಎಂದಲ್ಲ, ದೊಡ್ಡ ಹಾಡುಗಾರರಿಗೆ ಅವರು ಸಂಭಾವನೆ ನೀಡಲೇಬೇಕು. ಸಂಬಳ ನೀಡಿದ್ರೆ ನಾನು ಹಾಡ್ತೇನೆ ಅಂತ ಅವರು ಡಿಮಾಂಡ್ ಮಾಡಬಹುದು. ಆದ್ರೆ ನನಗೆ ಹಾಡು ಮುಖ್ಯ, ಸಂಭಾವನೆ ಅಲ್ಲ ಎಂದು ಅವರು ಭಾವಿಸಿದ್ರೆ ಅದು ಅವರ ಆಯ್ಕೆ ಎಂದಿದ್ದಾರೆ. ಇನ್ನು ಸಂಭಾವನೆ ನೀಡ್ತೇವೆ ಎಂದು ಸುಳ್ಳು ಭರವಸೆ ನೀಡಿದ ಘಟನೆ ನಡೆಯುತ್ತದೆ ಎನ್ನುವ ಪ್ರಶ್ನೆಗೆ ಸುನಿಧಿ ಚೌಹಾಣ್ ಹೌದು, ಅದು ಆಗುತ್ತದೆ. ಆದ್ರೆ ನಾನು ಇಲ್ಲಿ ಹೇಳಲಾರೆ, ನನಗೆ ಹಾಗಾಗಿಲ್ಲ ಎಂದು ಸುನಿಧಿ ಚೌಹಾಣ್ ಹೇಳಿದ್ದಾರೆ. ನಾನು ಅನೇಕ ಚಿತ್ರಗಳಿಗೆ ಹಣ ಪಡೆದಿಲ್ಲ, ನನಗೆ ಹಣ ಸಿಕ್ಕಿಲ್ಲ ಅಂದ್ರೆ ಅವರು ನನಗೆ ಸಂಭಾವನೆ ನೀಡಿಲ್ಲ ಎಂದಲ್ಲ, ನಾನು ಅವರಿಂದ ಪಡೆದಿಲ್ಲ, ಒಂದು ಹಾಡಿಗೆ ಹಣ ತೆಗೆದುಕೊಳ್ಳಲು ನನಗೆ ಮನಸ್ಸಾಗೋದಿಲ್ಲ ಎಂದು ಸುನಿಧಿ ಚೌಹಾಣ್ ಹೇಳಿದ್ದಾರೆ. ನಿರ್ಮಾಪಕರಿಂದ ಹಣ ತೆಗೆದುಕೊಳ್ಳಬಾರದು ಎನ್ನುವ ಸಮಯದಲ್ಲಿ ಅದನ್ನು ತಪ್ಪಿಸಲು ಯಾವ ತಂತ್ರವನ್ನು ಅಳವಡಿಸಿಕೊಳ್ತೇನೆ ಎಂಬುದನ್ನು ಸುನಿಧಿ ಚೌಹಾಣ್ ಹೇಳಿದ್ದಾರೆ. ನನಗೆ ಸಹಾಯ ಮಾಡಬೇಕೆಂದು ಅನ್ನಿಸಿದ್ದಿದೆ, ಆದ್ರೆ ನಾನು ಸಹಾಯ ಮಾಡ್ತೇನೆ ಎಂಬುದು ಅವರಿಗೆ ತಿಳಿಯಬಾರದು. ಹಾಗಾಗಿ ನಾನು ಮೊದಲು ಪೇಮೆಂಟ್ ಹೇಳ್ತೇನೆ, ಅವರ ಕೆಲಸ ಮಾಡ್ತೇನೆ, ಅವರ ಸಿನಿಮಾಕ್ಕೆ ಹಾಡ್ತೇನೆ, ಆ ನಂತರ ನನಗೆ ಪೇಮೆಂಟ್ ಬೇಡ ಎನ್ನುತ್ತೇನೆ. ನಾನು ಅವರ ಇಗೋ ಹರ್ಟ್ ಮಾಡಲು ಬಯಸುವುದಿಲ್ಲ. ಎಲ್ಲರೂ ನಮ್ಮಂತೆ ಆಲೋಚನೆ ಮಾಡುವುದಿಲ್ಲ. ನಮ್ಮ ಮನಸ್ಥಿತಿ ಏನು, ನಾವು ಏನು ಆಲೋಚನೆ ಮಾಡ್ತೇವೆ ಎಂಬುದನ್ನು ಅವರು ತಿಳಿದಿರೋದಿಲ್ಲ. ಅಂಥ ಸಮಯದಲ್ಲಿ ಈ ತಂತ್ರಗಳನ್ನು ಅಳವಡಿಸಿಕೊಳ್ಳುವ ಅನಿವಾರ್ಯತೆ ಇರುತ್ತದೆ ಎಂದು ಸುನಿಧಿ ಚೌಹಾಣ್ ಹೇಳ್ತಾರೆ. ಸಂದರ್ಶನದಲ್ಲಿ ಸುನಿಧಿ ಚೌಹಾಣ್ ಅನೇಕ ವಿಷಯಗಳನ್ನು ಹಂಚಿಕೊಂಡಿದ್ದಾರೆ. ಡಾನ್ಸ್ ಮಾಡ್ತಾ ಹಾಡನ್ನು ಪ್ರಾಕ್ಟೀಸ್ ಮಾಡಿದ್ದಾಗಿ ಅವರು ತಿಳಿಸಿದ್ದಾರೆ. ನಾನು ಕುತ್ತಿಗೆಯನ್ನು ಬಾಗಿಸಿದಾಗ್ಲೂ ನನ್ನ ಧ್ವನಿ ಚೇಂಜ್ ಆಗಬಾರದು, ಹಾಗಾಗಿ ನಾನು ಡಾನ್ಸ್ ಮಾಡ್ತಾ ಹಾಡಲು ಕಲಿತಿದ್ದೇನೆ ಎಂದಿದ್ದಾರೆ. ಇನ್ನು ಭಾರತದಲ್ಲಿ ಫಿಮೇಲ್ ಪಾಪ್ ಸ್ಟಾರ್ಸ್ ಕಡಿಮೆ ಎನ್ನುವ ವಿಷಯದ ಬಗ್ಗೆ ಮಾತನಾಡಿದ ಸುನಿಧಿ, ಭಾರತದಲ್ಲಿ ಕ್ರಿಕೆಟ್ ಹಾಗೂ ಸಿನಿಮಾಕ್ಕೆ ಹೆಚ್ಚು ಆದ್ಯತೆ ಇದೆ ಎಂದಿದ್ದಾರೆ. ಇಲ್ಲಿ ವೇಷಭೂಷಣವನ್ನು ಹೆಚ್ಚು ಗಮನಿಸುತ್ತಾರೆ. ನನ್ನ ಬಗ್ಗೆಯೂ ಜನ ಹೀಗೆ ಮಾತನಾಡ್ತಿದ್ದರು.
ಆಕೆ ಏನ್ ಧರಿಸಿದ್ದಾಳೆ ಎಂದೇ ಮಾತು ಶುರುವಾಗಿತ್ತು. ಆದ್ರೆ ನಿಧಾನವಾಗಿ ಭಾರತೀಯರ ಆಲೋಚನೆ ಕೂಡ ಬದಲಾಗ್ತಿದೆ ಎಂದಿದ್ದಾರೆ. ಯಾವುದೇ ಕಾರ್ಯಕ್ರಮದಲ್ಲಿ ಆಟೋ ಟ್ಯೂನ್ ಬಳಸುವುದಿಲ್ಲ ಎಂದು ಸುನಿಧಿ ಚೌಹಾಣ್ ಸ್ಪಷ್ಟಪಡಿಸಿದ್ದಾರೆ. ತಮ್ಮ